ಪ್ಲಾಸ್ಟಿಕ್ ಅವಾಯ್ಡ್ ಮಾಡೋಣ ಅಂತ ಪೇಪರಲ್ಲಿ ರ್ಯಾಪ್ ಮಾಡಿದ್ದೀವಿ.
ಇದು ಖುಷಿಯ ವಿಚಾರ. ಪುಸ್ತಕಗಳು ತಲುಪ್ತಿರ್ಲಿಲ್ಲ ಯಾವಾಗ್ಲೂ, ಈಗಲೂ ಅದೇ ಧೋರಣೆ ಇತ್ತು.
ಕವರ್ ಪೇಜ್ ಚೇಂಜ್ ಆಗಿದೆ, ಕವರ್ ಪೇಜ್ ಚೇಂಜ್ ಆಗ್ಬಿಟ್ಟಿದೆ.
ಹೌದು, ಹಾ, ಅದೇ ಧೋರಣೆ ಇತ್ತು. ಕನ್ನಡ ಪುಸ್ತಕಗಳು ರಿಲೀಸ್ ಆದ್ರೆ ಈಗಲೂ ಒಂದು ಎಡಿಷನ್ಗೆ ಬರೀ ಸಾವಿರ ಪುಸ್ತಕಗಳು ಅಷ್ಟೇ ಇದೆ. ಅದನ್ನ ಕೊಂಡ್ಕೋಬಹುದು. ಅದ್ರ ಬಗ್ಗೆ ಅವರೇ ಮಾತಾಡ್ತಾರೆ, ಹೆಚ್ಚಿನ ಮಾಹಿತಿ ಅವರೇ ಕೊಡ್ತಾರೆ. ಅವರೊಬ್ರು ಮತ್ತೆ ಇವರು ಅಲೆಮಾರಿ ಭಾಸ್ಕಿ ಅಂತ ಹೇಳಿ.
ಕೊನೆಗೂ ನಾನು ಉಳ್ಕೊಂಡಿದ್ದು ಒಂದು ಅನ್ಯಾಯ ಮಾಡಿದ್ರು ಲೇಖಕರು ಒಂದು ಪ್ರಾಣಿಗೆ, ಎಲ್ರಿಗೂ ಅನ್ಸಿರುತ್ತದು. ಅದು ಆ ಇದು ನನಗೆ ಈಗಲೂ ಕಾಡ್ತಾ ಇದೆ. ಸೊ ಹಾಗೇನೆ ಪ್ರತಿಯೊಂದು ಕನ್ನಡ ಅಂತಂದ್ರೆ.
ಸಮಾನ ಮನಸ್ಕರ ತಂಡ ಎಲ್ಲ ಸೇರಿ ಮಾಡಿದಂಥ ಒಂದು ಸಾಹಿತ್ಯ ಕ್ರಾಂತಿ ಇದು. ಆ, ಬೇರೆ ಬೇರೆ ಜಂಜಾಟಗಳಲ್ಲಿ ನಾವೆಲ್ಲನೂ ಇದ್ದೋಗಿರ್ತೀವಿ. ಇಡೀ ವಾರ ಕೆಲಸ, ಒತ್ತಡ, ಓದೋದು, ಇದ್ರ ಮಧ್ಯದಲ್ಲಿ ಸಂಡೇ ಒಂಥರ ವೀಕೆಂಡ್ ಗೆಟವೇ ಅಂತ ಎಲ್ಲರೂ ಏನು ಹ್ಯಾಶ್ ಟ್ಯಾಗ್ಸ್ ಹಾಕಿ ಇನ್ಸ್ಟಾಗ್ರಾಮಲ್ಲಿ ಟ್ರೆಂಡ್ ಮಾಡ್ತಾ ಇದ್ದಾರೆ, ಅಂಥ ಒಂದು ಅದ್ಭುತವಾದ ವೀಕೆಂಡ್ ಗೆಟವೇ ಇದು ಅಂತ ಹೇಳಿದ್ರೆ ತಪ್ಪಾಗಲಾರ್ದು.
ನಾನು ಇನ್ಸ್ಟಾಗ್ರಾಮ್ನಲ್ಲಿ ಇವರ ಖಾತೆ ಬಗ್ಗೆ ನೋಡಿದೆ, ಕುತೂಹಲ ಮೂಡ್ತು. ಪುಸ್ತಕ ಓದೋಕ್ಕೂ ಜನ ಸೇರ್ತಾರೆ ಅನ್ನೋದು ಒಂಥರ ಹೊಸ ವಿಚಾರ ಅಂತ ಅನಿಸ್ತು. ಮನೇಲಿ ಒಬ್ಬಳೇ ಕೂತು ಪುಸ್ತಕ ಓದೋಂಥ ಹವ್ಯಾಸ ಇದ್ದೇ ಇತ್ತು. ಇಲ್ಲಿ ಜನರ ಜೊತೆ ಬೆರೆತು ಪುಸ್ತಕ ಓದೋದು ಹೇಗಿರುತ್ತೆ ಅಂತ ನೋಡೋದಕ್ಕೋಸ್ಕರ ನಾನು ಬಂದಿದ್ದೆ. ಆಗ ಎಷ್ಟೊಂದು ಜನ ಪುಸ್ತಕ ಓದುವಂಥ ವ್ಯಕ್ತಿಗಳಿದ್ದಾರೆ ಅಂತ ಗೊತ್ತಾಯ್ತು. ಬೆಂಗಳೂರಿನಲ್ಲಿ ಕನ್ನಡನೇ ಮರೆ ಆಗ್ತಾ ಇದೆ ಅನ್ನುವಂಥ ವಾತಾವರಣದಲ್ಲೂ ಕನ್ನಡ ಪುಸ್ತಕನ ಇಷ್ಟೊಂದು ಜನ ಓದ್ತಾ ಇದ್ದಾರೆ ಅನ್ನೋದು ಬಹಳ ಸಂತೋಷದ ವಿಚಾರ ಆಗಿತ್ತು. ಇಲ್ಲಿ ಬಂದು ಪುಸ್ತಕ ಓದಿ ಪುಸ್ತಕದ ಬಗ್ಗೆ ಚರ್ಚೆ ಕೂಡ ಮಾಡುವಂಥ ಅವಕಾಶ ಮತ್ತೊಂದು ವೇದಿಕೆನ ಇವರು ಕಲ್ಪಿಸ್ಕೊಟ್ರು. ಅಪರಿಚಿತ ಓದುಗರು ತಂಡಕ್ಕೆ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ.
ಆ, ಎಷ್ಟು ವಾರಗಳ ಹಿಂದೆ ಅಥವಾ ತಿಂಗಳುಗಳ ಹಿಂದೆ ಈ ಒಂದು ಪೇಜ್ ನಿಮಗೆ ಪರಿಚಯ ಆಯಿತು?
ಬಹುಶಃ ಒಂದೆರಡು ತಿಂಗಳ ಹಿಂದೆ ಅಂತ ಅನ್ಸುತ್ತೆ. ಅದ್ರ ಜೊತೆಗೆ ನಾನು ಇನ್ನೊಂದು ಏನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಇವರು ಪುಸ್ತಕ ಓದೋದ್ರ ಓದೋಕೆ ಇವರು ಪ್ರೋತ್ಸಾಹ ಕೊಡೋದ್ರ ಜೊತೆಗೆ ಕೆಲವು ಸ್ಪರ್ಧೆಗಳನ್ನು ಕೂಡ ಮಾಡಿದ್ದಾರೆ. ಅದರಿಂದ ಏನಂತಂದ್ರೆ ಜನ ಆಕರ್ಷಿತರಾಗ್ತಾರೆ ಪುಸ್ತಕ ಓದೋದ್ರ ಬಗ್ಗೆ. ಆ ಪುಸ್ತಕ ಓದಿ ಅದ್ರ ಬಗ್ಗೆ ಅಭಿಪ್ರಾಯ ಬರೆಯೋದಿರ್ಬೋದು ಅಥವಾ ಕವನಗಳನ್ನು ಬರೆಯೋದಿರ್ಬೋದು, ಅಂತ ಸ್ಪರ್ಧೆಗಳನ್ನು ಮಾಡ್ತಿರೋದ್ರಿಂದ ಮತ್ತೆ ಪುಸ್ತಕ ಬಿಡುಗಡೆ ಕಾರ್ಯಕ್ರಮಕ್ಕೆ ಅವ್ರನ್ನೆಲ್ಲರನ್ನು ಆಹ್ವಾನಿಸ್ತಿರೋದ್ರಿಂದ ಪುಸ್ತಕ ಕೊಂಡ್ಕೋಬೇಕು ಅನ್ನುವಂಥ ಆಸಕ್ತಿ ಕೂಡ ಬೆಳೀತಾ ಇದೆ ಜನರಲ್ಲಿ.
ಚೂರು ಹಂಗೆ ಹೋಗಿ.
ಏನು ಬದಲಾವಣೆ ತಮ್ಮಲ್ಲಾಗಿರುವಂಥದ್ದು ಹೊರಗಡೆ ಬಂದು ಓದೋದಕ್ಕೂ ಮತ್ತು ಮನೇಲಿ ನಾಲ್ಕು ಗೋಡೆ ಮಧ್ಯೆ ಓದೋದಕ್ಕೂ?
ಇಲ್ಲಿ ಎಲ್ಲರ ಜೊತೆ ಕೂತು ಓದೋದು ಒಂತಹ ಒಂಥರ ಬೇರೆ ಥರದ ಅನುಭವನೇ ಕೊಡ್ತಾ ಇದೆ. ನಾವು ಪುಸ್ತಕ ಓದಿದ್ಮೇಲೆ ಚರ್ಚೆ ಮಾಡ್ಬೋದು, ಮತ್ತು ಉಳಿದವ್ರು ಯಾವ ಥರದ ಪುಸ್ತಕನ ಓದ್ತಾ ಇದ್ದಾರೆ ಅನ್ನೋದನ್ನ ನಾವು ತಿಳ್ಕೊಬೋದು. ಹೊಸ ಥರದ ಪುಸ್ತಕಗಳ ಪರಿಚಯ ಆಗಿದೆ, ಪುಸ್ತಕ ಓದೋ ಜನರ ಪರಿಚಯ ಆಗಿದ್ದಾರೆ. ಮತ್ತು ಇವರು ಚಾರಣ ಹೋಗುವಂಥ ಕೆಲವು ಆಚರಣೆಗಳನ್ನು ಇಟ್ಕೊಂಡಿದ್ದಾರೆ. ಹಾಗಾಗಿ ಎಷ್ಟೋ ಜಾಗಗಳನ್ನು ನೋಡುವಂಥ ಅವಕಾಶ ಸಿಗ್ತದೆ.
Aparichita Odugaru ತಂಡ ಸೃಷ್ಟಿಯಾಗಲಿಕ್ಕೆ ಮುಖ್ಯ ಕಾರಣ ಒಂದು ಪರಭಾಷಿಕರ ಹಾವಳಿ, ಎರಡನೆಯದು ಸಾಹಿತ್ಯಾಸಕ್ತರು ಕೊರೋನಾ ನಂತರದಲ್ಲಿ ಯಾರೂ ಕೂಡ ಒಟ್ಟಿಗೆ ಸೇರೋಕ್ಕಾಗ್ತಾ ಇರಲಿಲ್ಲ. ಯಾವುದಾದ್ರೂ ಒಂದು ಸಾಹಿತ್ಯ ಕಾರ್ಯಕ್ರಮ ನಡೆದ್ರೆ ಅಲ್ಲಿ ಒಂದು ಇಪ್ಪತ್ತು ಮೂವತ್ತು ಜನ ಸೇರ್ತಾಯಿದ್ರು. ಆ ಇಪ್ಪತ್ತು ಮೂವತ್ತು ಜನನೇ ಪ್ರತಿ ಕಾರ್ಯಕ್ರಮಗಳಿಗೂ ಬರ್ತಾಯಿದ್ರು. ಯಾವುದೂ ಹೊಸ ಮುಖ ಕಾಣಿಸ್ತಾ ಇರಲಿಲ್ಲ, ಸಾಹಿತ್ಯಾಸಕ್ತರು ಹೊಸ ನೀರು ಯಾವುದು ಕಾಣಿಸ್ತಾ ಇರಲಿಲ್ಲ. ಸೊ ಹಾಗಾಗಿ ಅವಾಗ ನನಗೊಂದು ಯೋಚನೆ ಬಂತು, ಅಂದರೆ ಓದುಗರಿದ್ದಾರೆ. ಯಾಕಂತಂದರೆ ನಮ್ಮ ಪ್ರಕಾಶಕರೆಲ್ಲ ನೀವು ನೋಡಿರ್ತೀರ, ಒಂದು ಪುಸ್ತಕ ಬಂದ ತಕ್ಷಣ ಎರಡು ಎಡಿಷನ್ ಆಯಿತು, ಮೂರು ಎಡಿಷನ್ ಆಯಿತು ಅಂತ ಹೇಳ್ತಾರೆ. ಸೊ ಎರಡು ಎಡಿಷನ್ ಮೂರು ಎಡಿಷನ್ ಆಗ್ತಾ ಇದೆ ಅಂತಂದರೆ ಓದುಗರು ಇದ್ದಾರೆ ಅಂತ ಅರ್ಥ. ಆದರೆ ಕಾರ್ಯಕ್ರಮಗಳಿಗೆ ಯಾಕೆ ಬರ್ತಾ ಇಲ್ಲ ಅಂತ ಯೋಚನೆ ಮಾಡಿದಾಗ ಅವ್ರಿಗೆ ನಮ್ಮ ನಮ್ಮ ಕಾರ್ಯಕ್ರಮಗಳ ವಿವರಗಳಾಗಿರ್ಬೋದು ಅಥವಾ ಮಾಹಿತಿಗಳಾಗಿರ್ಬೋದು ಅವ್ರಿಗೆ ರೀಚ್ ಆಗ್ತಾ ಇಲ್ಲ ಸರಿಯಾಗಿ. ಸೊ ತಪ್ಪು ನಮ್ಮದು, ನಾವು ಅವ್ರನ್ನ ರೀಚ್ ಆಗೋಕ್ಕಾಗ್ತಾ ಇಲ್ಲ ಅನ್ನೋದು. ಸೊ ಆ ನಿಟ್ಟಿನಲ್ಲಿ ನಾನು ಈಗ ಏನೇನು ಬೆಂಗಳೂರ ನಾನಾ ಮೂಲೆಗಳಲ್ಲಿ ಅಥವಾ ಬೆಂಗಳೂರಿನ ಹೊರಗಡೆ ಜಿಲ್ಲೆಗಳ ನಾನಾ ಮೂಲೆಗಳಲ್ಲಿ ಓದುಗರಿದ್ದಾರೆ, ಅವರೆಲ್ಲ ಒಟ್ಟಿಗೆ ಒಂದು ಕಡೆ ಸೇರಿಸ್ಬೇಕು ಅಂತೇಳಿ ಅಪರಿಚಿತ ಓದುಗರು ಅಂತೇಳಿ ಒಂದು ತಂಡವನ್ನು ಇನ್ಸ್ಟಾಗ್ರಾಮಲ್ಲಿ ಶುರು ಮಾಡಿದ್ವಿ. ಮೊದಲಿಗೆ ನಾವು ಹದಿನಾಲ್ಕು ಜನ ಇದ್ವಿ. ಈ ಅಪರಿಚಿತ ಓದುಗರು ತಂಡ ಎಲ್ಲ ಸೃಷ್ಟಿಯಾಗಿದ್ದು ಅವ್ವ ಪುಸ್ತಕಾಲಯ ಅನ್ನೋ ಸಾಹಿತ್ಯ ಬಳಗದಿಂದ. ಆ ಬಳಗದ ಒಂದು ಕಾರ್ಯಕ್ರಮ ಇದು ಅಪರಿಚಿತ ಓದುಗರು ಅನ್ನೋದು. ಅವ್ವ ಪುಸ್ತಕಾಲಯದ ಹದಿನಾಲ್ಕು ಜನ ಸೇರಿಕೊಂಡು ಮೊದಲಿಗೆ ಕಬ್ಬನ್ ಪಾರ್ಕನ್ನು ಆಯ್ಕೆ ಮಾಡಿಕೊಂಡು ಪ್ರಕೃತಿ ಜೊತೆ ಓದೋಣ, ಚರ್ಚೆ ಮಾಡೋಣ ಅಂಥೇಳಿ ಬಂದ್ವಿ. ಅದು ಒಂದು ರೀಲ್ ಮಾಡಿದ್ವಿ, ಅದು ವೈರಲ್ ಆಗ್ತಾ ಆಗ್ತಾ ಇವತ್ತು ನಲವತ್ತೈದು ಸಾವಿರ ಜನ ಹಿಂಬಾಲಕರಿದ್ದಾರೆ ಫೇ ವಾಟ್ಸಪ್ಪಲ್ಲಿ ಮತ್ತು ಫೇಸ್ಬುಕ್ಕಲ್ಲೆಲ್ಲ ಭಾಳಷ್ಟು ಜನ ಇದ್ದಾರೆ.